ಇಂದು ನಾಡಿನೆಲ್ಲೆಡೆ ವೈಕುಂಠ ಏಕಾದಶಿ ಹಿನ್ನೆಲೆ ಶಿಂಷಾ ನದಿಯ ದಡೆಯ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇಗುಲದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಮಂಡ್ಯ ಜಿಲ್ಲೆ ಮದ್ದೂರಿನ ಶಿಂಷಾ ನದಿ ದಡದ ಕದಲೀಪುರ ಗ್ರಾಮದಲ್ಲಿರುವ ಪುರಾತನ ದೇವಸ್ಥಾನ ಮುಂಜಾನೆಯಿಂದಲೂ ನಡೀತಾ ಇರುವಂತಹ ವಿಶೇಷ ಪೂಜಾ ಕೈಂಕರ್ಯ ವಿಶೇಷವಾಗಿದ್ದು, ದೇವರಿಗೆ ವಿಶೇಷ ಹೂವಿನ ಅಲಂಕಾರ, ಟ್ರಸ್ಟ್ ಅಧ್ಯಕ್ಷ ಶಿವರಾಮ್ ನೇತೃತ್ವದಲ್ಲಿ ವಿಶೇಷ ಪೂಜೆ, ಸರತಿ ಸಾಲಿನಲ್ಲಿ ನಿಂತು ವೈಕುಂಠನ ದರ್ಶನವನ್ನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಭಕ್ತಾದಿಗಳು ಇನ್ನು ವಿಶೇಷ ಪೂಜೆ ಹಿನ್ನೆಲೆ ಭಕ್ತರಿಗೆ ಲಾಡು ಹಾಗೂ ಪ್ರಸಾದವನ್ನ ವಿತರಿಸಲಾಯಿತು.
ಕದಲಿಪುರ ಎಂಬ ಗ್ರಾಮ. ಇಲ್ಲಿ ಪ್ರತಿ ವರ್ಷ ಈಗ ಸುಮಾರು ದೇವಸ್ಥಾನ ಪುನಃ ಪ್ರತಿಷ್ಠಾಪನೆ ಮಾಡಿದ ಮೇಲೆ 12 ವರ್ಷ, ಇದು 13ನೇ ವರ್ಷ. 13 ವರ್ಷದಿಂದ ವೈಕುಂಠ ಏಕಾದಶಿ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಜನ ಜಾಸ್ತಿ ಆಗ್ತಾ ಇದ್ದಾರೆ. ಈ ವರ್ಷ ತುಂಬಾನೇ ಜಾಸ್ತಿ ಆಗಿದೆ. ವರ್ಷ ವರ್ಷಕ್ಕಿಂತ 5,000, 6,000, 8,000, 10,000 ಬಂತು. ಈ ಸರಿ ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಇನ್ನು 2-3 ವರ್ಷ ಹೋದ್ರೆ ಇನ್ನೂ ಭಾರಿ ಕ್ಯೂ ಹಾಕೋದೇನೋ ಅಂತ. ಬೆಳಿಗ್ಗೆ 8:30 ತನಕ ತುಂಬಾ ಕ್ಯೂ ಇತ್ತು, ಇವಾಗ ಮಾಮೂಲಿ ಆಗಿದೆ. ವಿಶೇಷ ಅಂತಂತಂದ್ರೆ ಈ ಭಗವಂತನ ದಿವಸ ವೈಕುಂಠ ಏಕಾದಶಿನಲ್ಲಿ ತುಂಬಾ ಜನ ಉಪವಾಸ ಮಾಡ್ತಾರೆ, ಆರೋಗ್ಯವಾಗಿರುತ್ತೆ. ಇದರಲ್ಲಿ ಅನ್ನ ತಿನ್ನಬಾರ್ದು, ದೋಸೆ ಇಡ್ಲಿ ಆ ಥರ ಮುಸೆ ಪದಾರ್ಥ ತಿನ್ನಬಾರ್ದು, ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರ್ದು. ಆ ಥರ ಇವತ್ತು ಉಪವಾಸದಲ್ಲಿ ವ್ರತ ಮಾಡಿದ್ರೆ ನಿಜವಾಗ್ಲೂ ಭಗವಂತ ವೈಕುಂಠ ಕರ್ಕೊ ಹೋಗ್ತಾನೆ ಅಂತ ಒಂದು ಪ್ರತೀತಿ ಇದೆ. ಅದರಲ್ಲೂ ಈ ದಿನ ಅಪ್ಪಿತಪ್ಪಿ ಯಾರು ತೀರೋದ್ರೆ ಅವ್ರು ವೈಕುಂಠ ಪದವಿ ಸಿಗ್ತದೆ ಅಂತ ದೊಡ್ಡವರು ಹೇಳ್ತಾರೆ.